ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷಗಳಾದವು. ನಾವು ಮೊಟ್ಟ ಮೊದಲನೇದಾಗಿ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ದಂಗೆನಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಗಿ, ನಂತರ ಹತ್ತೊಂಬತ್ ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಹತ್ತೊಂಬತ್ ನೂರ ಇಪ್ಪತ್ತರ ಅಸಹಕಾರ ಚಳವಳಿ ಮತ್ತೆ civil disobedience movement, Quit India movement, ಈ ತರ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತಕ್ಕಂತ ಒಂದು ಧ್ಯೇಯ ವಾಕ್ಯದೊಂದಿಗೆ ನಮ್ಮೆಲ್ಲರ ಹೋರಾಟಕ್ಕೆ ಈ ಹಿಂದೆ ಹಲವಾರು ಮಹನೀಯರು ತಮ್ಮ ತನು, ಮನ, ಧನ ಮತ್ತೆ ತಮ್ಮ ಪ್ರಾಣವನ್ನೇ ಕೂಡ ತೆತ್ತಿದ್ದಾರೆ. ಆ ಎಲ್ಲ ಶ್ರಮದ ಫಲವಾಗಿ ಇವತ್ತು ನಾವು ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ದೇಶದ ಬೆಳವಣಿಗೆಯನ್ನ ನಾವು ನೋಡ್ತಾ ನೋಡೋದಾದ್ರೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಮೂವತ್ತು ನಾಲ್ಕು ಕೋಟಿ ಜನಸಂಖ್ಯೆ ಇತ್ತು. ಇವತ್ತಿಗೆ ಸುಮಾರು ನೂರ ನಲವತ್ತೈದು ಕೋಟಿ ಆಗಿದೆ. ಮತ್ತೆ ಅವತ್ತು ನಮ್ಮ ದೇಶದ ಸಾಕ್ಷರತೆಯನ್ನು ನೋಡೋದಾದ್ರೆ ಕೇವಲ ಹನ್ನೆರಡು ಪರ್ಸೆಂಟ್ ಇತ್ತು. ಇವತ್ತು ನಾವು ಆ ಒಂದು ಸಾಕ್ಷರತೆನ ಎಪ್ಪತ್ತೈದು ಪ್ರತಿಶತಕ್ಕಿಂತಲೂ ಹೆಚ್ಚಿಗೆ ತಗೊಂಡು ಹೋಗಿದೀವಿ. ಅವತ್ತು ನಮ್ಮ ದೇಶದಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಹೇಳ್ತೀವಿ. ಏನು ಅಂದ್ರೆ ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸರಾಸರಿ ಎಷ್ಟು ವರ್ಷ ಬದುಕಬಹುದು ಈ ದೇಶದಲ್ಲಿ ಅಂತ. ಆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅವಾಗ ಕೇವಲ ಮೂವತ್ತೆರಡು ವರ್ಷ ಇತ್ತು. ಇವಾಗ ಆ ಲೈಫ್ ಎಕ್ಸ್ಪೆಕ್ಟೆನ್ಸಿನ ನಾವು ಸುಮಾರು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷಕ್ಕಿಂತ ಮೇಲೆ, ಅಂದ್ರೆ ಒಬ್ಬ ವ್ಯಕ್ತಿ ಸರಾಸರಿಯಾಗಿ ನಮ್ಮ ದೇಶದಲ್ಲಿ ಇವಾಗ ಜನಿಸಿದ ನಂತರ ಎಪ್ಪತ್ತು ವರ್ಷಕ್ಕಿಂತಲೂ ಹೆಚ್ಚಿಗೆ ಅವರು ಜೀವನ ನಡೆಸ್ತಾರೆ ಅಂತಕ್ಕಂಥದ್ದನ್ನ ಈ ಒಂದು ಅಂಕಿಅಂಶ ಸೂಚಿಸ್ತದೆ. ಮತ್ತೆ ಈ ಒಂದು ಬ್ರಿಟಿಷರ ದಬ್ಬಾಳಿಕೆಯಲ್ಲಿ ಈ ಒಂದು ಅಂಶ ತುಂಬಾ ಪ್ರಮುಖ ಪ್ರಮುಖ ಪಾತ್ರ ವಹಿಸ್ತದೆ. ಅದೇನಂದ್ರೆ ನಮ್ಮ ದೇಶದ ಒಟ್ಟು ಆದಾಯ, ಜಿ ಡಿ ಪಿ ಅಂತ ಹೇಳ್ತೀವಿ. ನಮ್ಮ ದೇಶದ ಒಟ್ಟು ಆದಾಯ ಪ್ರಪಂಚಕ್ಕೆ ಹೋಲಿಸಿದ್ರೆ ಸುಮಾರು ಹದಿನೇಳುನೂರು ಇಸ್ವಿನಲ್ಲಿ ಸುಮಾರು ಇಪ್ಪತ್ನಾಲ್ಕು ಪ್ರತಿಶತ ಇತ್ತು. ಸುಮಾರು ಎರಡ್ನೂರು ವರ್ಷಗಳ ಕಾಲ ಬ್ರಿಟಿಷರ ದಬ್ಬಾಳಿಕೆ, ದೌರ್ಜನ್ಯ ಮತ್ತೆ ನಮ್ಮ ಸಂಪತ್ತನ್ನ ಲೂಟಿ ಮಾಡಿದ್ರ ಫಲವಾಗಿ ನಮಗೆ ಕೇವಲ ಹತ್ತೊಂಬತ್ತು ನೂರ ನಲವತ್ತೇಳರಷ್ಟಿಗೆ ಕೇವಲ ಬರೀ ನಾಲ್ಕು ಪ್ರತಿಶತ ಆಯ್ತು. ಪ್ರಪಂಚದ ಜಿ ಡಿ ಪಿ ನಲ್ಲಿ ನಮ್ಮ ದೇಶದ ಕೊಡುಗೆ ಕೇವಲ ಇಪ್ಪತ್ನಾಲ್ಕು ಪ್ರತಿಶತ ಇರ್ತಕ್ಕಂಥದ್ದು ಕೇವಲ ನಾಲ್ಕು ಪ್ರತಿಶತ ಆಯ್ತು. ಆದರೆ ಈಗ ನಮ್ಮ ಎಲ್ಲ ಪ್ರಜ್ಞಾವಂತ ನಾಗರಿಕರು ಮತ್ತೆ ಜನಪ್ರತಿನಿಧಿಗಳ ನಾಯಕತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಡೋದಾದ್ರೆ ಸುಮಾರು ಹತ್ತು ಪ್ರತಿಶತ ಸುಮಾರು ಹತ್ತು ಪ್ರತಿಶತ ನಾವು ವಿಶ್ವದ ಜಿ ಡಿ ಪಿಗೆ ಕೊಡುಗೆಯನ್ನ ನೀಡ್ತಾ ಇದ್ದೀವಿ. ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯು ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಮತ್ತೆ ಇದರ ಮುಂದುವರೆದು ನಾವು ಹತ್ತೊಂಬತ್ತು ನೂರ ಐವತ್ತಕ್ಕೆ ನಾವು ನಲವತ್ತೇಳಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಹತ್ತೊಂಬತ್ತು ನೂರ ಐವತ್ತಕ್ಕೆ ನಾವು ಮೊಟ್ಟ ಮೊದಲನೇದಾಗಿ ಒಂದು ಎಲೆಕ್ಷನ್ ಮಾಡ್ತೀವಿ. ಯೋಚನೆ ಮಾಡಿ, ನಮ್ಮ ದೇಶದ ಸಾಕ್ಷರತೆ ಅವಾಗ ಕೇವಲ ಬರೀ ಹನ್ನೆರಡು ಪರ್ಸೆಂಟ್ ಇತ್ತು. ಅತೀವ ಬಡತನ, ನಮಗೆ ಬ್ರಿಟಿಷರು ಲೂಟಿ ಮಾಡ್ಕೊಂಡು ಹೋಗಿ ಬಿಟ್ಟಂತ ದೇಶ, ಅದರಲ್ಲಿ ರಿಸೋರ್ಸಸ್ ಕೂಡ ಕಡಿಮೆ ಇತ್ತು. ಅದೆಲ್ಲದರ ಮಧ್ಯೆ ಕೂಡ ನಾವು ಯಶಸ್ವಿಯಾಗಿ ಮೊಟ್ಟ ಮೊದಲನೇ ಎಲೆಕ್ಷನ್ ಮಾಡ್ತೀವಿ. ನಂತರ ತುಂಬಾ ಫುಡ್ ಇನ್ಸಫಿಷಿಯನ್ಸಿ ಇರ್ತದೆ, ಅಂದ್ರೆ ನಮ್ಗೆ ಆಹಾರದ ಕೊರತೆ ಇರ್ತದೆ. ಯಾಕಂದ್ರೆ ಬೆಳೆ ಆಗ್ಲಿ ಇನ್ನೊಂದಾಗ್ಲಿ ನಮ್ಗೆ ಬೆ- ಬೆಳಿಲಿಕ್ಕೆ ಗೊಬ್ಬರ ಮತ್ತೆ ಆ- ಆಧುನಿಕ ವೈಜ್ಞಾನಿಕತೆ ನಮ್ಮ ಹತ್ರ ಇರಲ್ಲ ಆ ಟೈಮಲ್ಲಿ. ಆದ್ರಿಂದ ನೀವು ಕೇಳಿಸಿರ್ಬೋದು, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಗೆ ಒಂದು ಕರೆಯನ್ನು ಕೊಟ್ಟಿರ್ತಾರೆ. ಒಬ್ಬ ಸೈನಿಕ ಮತ್ತೆ ಒಬ್ಬ ರೈತ ಇಬ್ರು ಕೂಡ ನಾವು ಜೈ ಅನ್ಬೇಕು, ಆ ಜೈ ಅಂದಾಗ ಮಾತ್ರ ನಮ್ಮ ದೇಶ ಮುಂದೆ ಬರ್ತದೆ ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಹೇಳಿರ್ತಾರೆ. ಈ ಹತ್ತೊಂಬತ್ತು ನೂರ ಐವತ್ತರಿಂದ ಎಂಬತ್ತರವರೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಈಗ ನಾನು ನಮ್ಮ ಒಂದು ದೌರ್ಬಲ್ಯಗಳನ್ನ ಹೇಳಿದ್ದಾಯ್ತು, ಆದ್ರೆ ಅದನ್ನ ಮಿ- ಮೆಟ್ಟಿ ಮೀರಿ ಮೆಟ್ಟಿ ಮೀರಿ ನಾವು ಮುಂದೆ ಬಂದಿದೀವಿ. ಅದಕ್ಕೆ ನಮ್ಮ ಹಸಿರು ಕ್ರಾಂತಿ, ಯಾವುದು ನಮಗೆ ಫುಡ್ ಇನ್ಸೆಕ್ಯೂರಿಟಿ ಇತ್ತು, ನಾವು ಫುಡ್ ಸರ್ಪ್ಲಸ್ ನೇಷನ್ ಆಗಿ ಇಡೀ ಪ್ರಪಂಚಕ್ಕೆ ಮತ್ತೆ ನಾವು ರಫ್ತು ಮಾಡ್ತಕ್ಕಂಥ ದೇಶವಾಗಿ ಹೊರಹೊಮ್ಮಿರ್ತೀವಿ. ಮತ್ತೆ ಅದಾದ ನಂತರ ಹತ್ತೊಂಬತ್ತು ನೂರದ ಎಪ್ಪತ್ ಎಪ್ಪತ್ತೈದರಲ್ಲಿ ಆರ್ಯಭಟ ಉಪಗ್ರಹವನ್ನ ಉಡಾವಣೆ ಮಾಡಿರ್ತೀವಿ. ನಂತರ ಅದಾದ ನಂತರ ಈ ನಮ್ಮ ಹೆಚ್ಚಾದ ಸವಲತ್ತು ಮತ್ತೆ ಹಸಿರು ಕ್ರಾಂತಿಯ ಪರಿಣಾಮವಾಗಿ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಆಗುತ್ತೆ, ಅಂದ್ರೆ ಜನಸಂಖ್ಯಾ ಸ್ಫೋಟ ಆಗುತ್ತೆ. ಆ ಜನಸಂಖ್ಯಾ ಸ್ಫೋಟದ ಕಾರಣವಾಗಿ ಮತ್ತೆ ಹೆಚ್ಚು ಉತ್ಪಾದನೆಯ ಒಂದು ಅಂಶದ ಕಾರಣವಾಗಿ ಹತ್ತೊಂಬತ್ತು ನೂರ ಎಂಬತ್ತರ ನಂತರ ನೋಡೋದಾದ್ರೆ ನಾವು ಅರ್ಬನ್ ಪ್ರಾಸ್ಪರಿಟಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಾವು ಅರ್ಬನ್ ಪ್ರಾಸ್ಪರಿಟಿ ಅಂದ್ರೆ ನಾವು.